PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಹನುಮೇಶ್ ನಾಯಕ್ ಸಾದಾಪುರ್ ಮಾತನಾಡಿ, ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯದವರ ಭೂಮಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ರಾತ್ರೋರಾತ್ರಿ ದಾಖಲೆಗಳು ಬದಲಾಗುತ್ತಿದ್ದು, ಬಡ ರೈತರು ತಮ್ಮ ಭೂಮಿಗಳನ್ನು ಕಳೆದುಕೊಳ್ಳುವ ಆತಂಕದಲ್ಲಿ ದಿನಗಳನ್ನು ಕಳೆಯುವಂತಾಗಿದೆ. ಬಡ ರೈತರು ಕಂದಾಯ ಇಲಾಖೆಯ ಕಚೇರಿಗಳಿಗೆ ಅಲೆದಾಡಿದರೂ ಕೂಡ ದೊರೆಯದೇ ಇರುವ ದಾಖಲೆಗಳು ಪ್ರಭಾವಿಗಳಿಗೆ ಕ್ಷಣ ಮಾತ್ರದಲ್ಲಿ ದೊರೆಯುತ್ತಿವೆ. ಕಂದಾಯ ಇಲಾಖೆಯು ರೈತರ ಅನುಕೂಲಕ್ಕಾಗಿ ಆನ್ಲೈನ್ ನೋಂದಣಿ ಯೋಜನೆಯನ್ನು ಜಾರಿ ಮಾಡಿರುವುದು ಕೆಲವರಿಗೆ ವರವಾಗಿ ಪರಿಣಮಿಸಿದ್ದು, ತಾಲೂಕಿನ ಜಮೀನುಗಳನ್ನು ಅಕ್ರಮ ದಾಖಲೆಗಳನ್ನು ನೀಡಿ ಸಿಂಧನೂರಿನ ಉಪನೋಂದಣಿ ಕಚೇರಿಯಲ್ಲಿ ನೋಂದಾಯಿಸಿಕೊಂಡು ಮಾನ್ವಿಯ ಕಂದಾಯ ಇಲಾಖೆ ಕಚೇರಿ ಅಧಿಕಾರಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನೋಂದಾಯಿತ ದಾಖಲೆಗಳನ್ನು ನೀಡಿ ತಮ್ಮ ಹೆಸರಿಗೆ ಪಹಣಿಯನ್ನು ದಾಖಲೆಗಳನ್ನು ಮಾಡಿಕೊಳ್ಳುವ ದೊಡ್ಡ ಜಾಲ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಕುರಿತು ದಾಖಲೆಗಳೊಂದಿಗೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ದಿನ ಬೆಳಗಾಗುವಷ್ಟರಲ್ಲಿ ದಾಖಲೆಗಳು ಅದಲು ಬದಲು ಆಗುತ್ತಿರುವುದರಿಂದ ರೈತರು ಆತಂಕದಿಂದ ದಿನ ಕಳೆಯುವಂತಾಗಿದೆ. ತಾಲೂಕಿನ ಚಿಕ್ಕಕೊಟ್ನೇಕಲ್ ಗ್ರಾಮದಲ್ಲಿ ನರಸರೆಡ್ಡಿ ನಾಯಕ ಕುಟುಂಬಕ್ಕೆ ಸೇರಿದ 3 ಎಕರೆ ಜಮೀನನ್ನು ಅವರ ಹಿರಿಯರು ಗ್ರಾಮದ ಅಭಿವೃದ್ಧಿಗಾಗಿ ಕೆರೆ ನಿರ್ಮಾಣ ಮಾಡುವುದಕ್ಕೆ ಹಾಗೂ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ದಾನವಾಗಿ ನೀಡಿದ ಹಾಗೂ ಖರೀದಿ ಪತ್ರ ಹೊಂದಿದ ಭೂಮಿಯನ್ನು ಮರು ಖರೀದಿ ನೋಂದಾಯಿಸಲಾಗಿದ್ದು, ಈ ಕುರಿತು ಅನೇಕ ಬಾರಿ ತಕರಾರು ಅರ್ಜಿ ಸಲ್ಲಿಸಿದರೂ ಕೂಡ ಪ್ರಭಾವಿಗಳ ಆಮಿಷಕ್ಕೆ ಒತ್ತಡಕ್ಕೆ ಒಳಗಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ದಾಖಲೆಗಳನ್ನು ಮಾಡಿಕೊಟ್ಟಿರುವುದನ್ನು ವಿರೋಧಿಸಿ ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತವಾದ ತನಿಖೆ ಕೈಗೊಂಡು ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ಅಕ್ರಮದಲ್ಲಿ ಭಾಗಿಯಾಗಿರುವ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಒಂದು ಹೊಲದ ವಿಷಯ, ಲ್ಯಾಂಡ್ ವಿಷಯನ ಫೋರ್ಜರಿ ಮಾಡಿ ಏಕಾಏಕಿ ಖರೀದಿ ಮಾಡಿದಂಥ ಹೊಲವನ್ನು ಖರೀದಿ ಮಾಡಿದಂಥ ಹೊಲವನ್ನು ಏಕಾಏಕಿಯಾಗಿ
ಯಾರಿಗೆ ಮಾಹಿತಿ ಇಲ್ಲಾರ್ದಂಗೆ ಸುಮಾರು ಈ ಹೊಲವನ್ನು ಅಮರಯ್ಯ ನಾಯಕ, ಅಮರಪ್ಪ ನಾಯಕ ತಂದೆ ನರಸಯ್ಯ ನಾಯಕ, ನರಸಪ್ಪ ನಾಯಕ 39 ವರ್ಷ, ಅವರು 2004ರಲ್ಲಿ ಈ ಹೊಲವನ್ನು ಖರೀದಿ ಮಾಡಿರ್ತಾರೆ. ಯಾರ ಹತ್ರ? ನಮ್ಮ ಅದೇ ಚಿಕ್ಕೊಟ್ನೇಕಲ್ ಗ್ರಾಮದ ಕೆಲವು ವರ್ಷಗಳಲ್ಲಿ ಅದೇ ಸ್ಥಳ ಹುಟ್ಟು ಸ್ಥಳವಾದಂಥ ಬ್ರಾಹ್ಮಣ ಸಮಾಜದವರಾದಂಥ ಕೆ ಸುಧಾಬಾಯಿ ಗಂಡ ಕೃಷ್ಣಾಚಾರ್ಯ ಅಂಬೋರ ಹೆಸರು ಮೇಲಿರ್ತಕ್ಕಂಥ 3 ಎಕರೆ 6 ಗುಂಟೆ ಹೊಲವನ್ನು ಅವರು ತಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಇದರವಾಗಿ ಇಲ್ಲ ತಮ್ಮ ಯಾವುದೋ ಒಂದು ವೈಯಕ್ತಿಕ ವಿಚಾರಕ್ಕಾಗಿ ಅಮರಪ್ಪ ನಾಯಕ್ ಅವರಿಗೆ ಹೊಲ ಮಾಡಿರ್ತಾರೆ. ಇವಾಗ 2004ರಲ್ಲಿ. 2004ರಲ್ಲಿ ಅಮರಪ್ಪ ನಾಯಕಿಗೆ ಹೊಲ ಮಾಡಿದಾಗ ಅವರ ಮಗ ಇರ್ತಾರೆ ಒಬ್ಬರು, ಕೆ ಪಾಂಡುರಂಗರಾವ್ ತಂದೆ ಕೃಷ್ಣಾಚಾರ್ಯ ಅಂತ ಅವ್ರ ಮಗ ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಹೊಲ ಮಾರೋ ಮೂಮೆಂಟ್ನಲ್ಲಿ ಮಗ, ತಾಯಿ, ತಂದೆ ಎಲ್ಲರೂ ಸೇರಿಕೊಂಡು ಊರಿನ ಎಲ್ಲ ಹಿರಿಯರ ಸಮ್ಮುಖದಲ್ಲಿ, ಹಿರಿಯರ ಸಾಕ್ಷಿ ಸಮ್ಮುಖದಲ್ಲಿ ಹೊಲವನ್ನು ಸೇಲ್ ಮಾಡಿರ್ತಾರೆ 2004ರಲ್ಲಿ. ಆ 2004ರಲ್ಲಿ ಮಾಡಿದಂಥ ಹೊಲವನ್ನು ಇವರು ಆ ಸಂದರ್ಭದಲ್ಲಿ ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ರಿಜಿಸ್ಟ್ರೇಷನ್ ಎಲ್ಲ ಆದ್ಮೇಲೆ ಅದನ್ನೆಲ್ಲ ಪಾಣಿ ಗೀಣಿ ಮಾಡಿಸ್ಬೇಕಂತ ಓಡಾಡೋ ಮೂಮೆಂಟ್ನಲ್ಲಿ ಅದು ಪೆಂಡಿಂಗ್ ರಿಜಿಸ್ಟ್ರೇಷನ್ ಅಂತ ತೋರಿಸುತ್ತದೆ. ಪೆಂಡಿಂಗ್ ರಿಜಿಸ್ಟ್ರೇಷನ್ ಅಂತ ತೋರಿಸೋ ಸಂದರ್ಭದಲ್ಲಿ ಇವರು 1 ವರ್ಷ 2 ವರ್ಷ ಓಡಾಡ್ತಿರ್ತಾರ. ಅದೇ ಸಂದರ್ಭದಲ್ಲಿ ಏನು ಹೊಲ ಖರೀದಿ ಮಾಡಿರಲ್ಲ ನಮ್ಮ ಮುದಿರೆಡ್ಡಿ ಅವರ ತಂದೆ ಆದಂತ ಅಮರಪ್ಪ ನಾಯಕರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಅಂತ ತಿರುಗಾಡ ಸುಮಾರು 1 ವರ್ಷ 1.5 ವರ್ಷ ತನಕ ಅಲ್ಲಿಗೆ ಇದಾಗ್ತದೆ. ಆ ಸಂದರ್ಭದಲ್ಲಿ ಅವ್ರು ಎಷ್ಟಿದಾದ್ರು ಅವ್ರು ತೀರ್ಕ ಅಲ್ಲಿಗೆ ಸ್ವಲ್ಪ ಸ್ಟಾಪ್ ಮಾಡ್ತಾರೆ. ಆ ವಿಚಾರ ಬೇಡ, ಯಾಕೆ ಊರು ವಿಚಾರ ಎಲ್ಲ ನಮ್ದಲ್ಲಿರೋರು ಅಂತ ಮಂದಿ ಎಲ್ಲ ಮುಂದೆ ನಮಗೆ ಕಿರಿಕಿರಿ ಮಾಡೋರಲ್ಲ ಅಂತೇಳಿ ಅವ್ರು ಸೈಲೆಂಟ್ ಆದ್ರೆ ಯಾರು ಉಳಿದಂತೆ ಎಲ್ಲ. ಅವಾಗ ಅಮರಪ್ಪ ನಾಯಕನ ಮಕ್ಕಳಾದಂತ ಮುದಿರೆಡ್ಡಿ ನಾಯಕ ಆಗಿ, ನರಸರೆಡ್ಡಿ ನಾಯಕ ಆಗಿರ್ಬೋದು, ಆಮೇಲೆ ಹನುಮರೆಡ್ಡಿ ನಾಯಕರಾಗಿರ್ಬೋದು, ಶಶಿಕುಮಾರ್ ನಾಯಕ, ಇವರು ಬಹಳ ಸಣ್ಣವ್ರು ಇರ್ತಾರೆ. ಶಿವರೆಡ್ಡಿ ನಾಯಕ್, 4 ಜನ ಮಕ್ಕಳು ಇವರಿಗೆ. ಇವರು ಬಹಳ ಸಣ್ಣವ್ರು ಇರೋ ಕಾಲಕ್ಕ
ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ.
ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಅಮರಪ್ಪ ನಾಯಕ್. ಅವಾಗ ಅವ್ರು ಸಣ್ಣವ್ರು ಇದ್ದ ಕಾಲಕ್ಕೆ ಅಲ್ಲಿ ಅದು ಸ್ಟಾಪ್ ಆಗ್ತದೆ ಅವ್ರ ತಂದೆ ಸತ್ತ ತಕ್ಷಣ. ಮತ್ತೆ ಎಲ್ಲರೂ ಹಿರಿಯರು ಹಿಡ್ಕೊಂಡು ಪೆಂಡಿಂಗ್ ರಿಜಿಸ್ಟರ್ನ ಯಾವಾಗ ಇವ್ರ ಕೈ ಬಂದ ತಕ್ಷಣ ಸ್ವಲ್ಪ ಅವರಿಗೆ ಬುದ್ಧಿ ತಿಳಿದ ತಕ್ಷಣ ಯಾವಾಗ ಮತ್ತೆ ಪೆಂಡಿಂಗ್ ರಿಜಿಸ್ಟರ್ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಅಮರಯ್ಯ ನಾಯಕ್ ಮಾವನ್ನ, ನಮ್ಮ ರಮಣ ಮಾವನ್ನೆಲ್ಲ ಹಿಡ್ಕೊಂಡು ಓಡಾಡ್ತಾರೆ. ಓಡಾಡೋ ಮೂಮೆಂಟ್ ಅಲ್ಲಿ ಅದೇ ಸಡನ್ಲಿ ಓಡಾಡ್ತಾ ಒಂದು ವರ್ಷ 2 ವರ್ಷ ಓಡಾಡ್ತಾರೆ. ಸಡನ್ಲಿ ಅದೇ ಟೈಮ್ ಮತ್ತೆ ಅವ್ರ ತಾಯಿಗೆ ಆರೋಗ್ಯದಲ್ಲಿ ಪ್ರಾಬ್ಲಮ್ ಆಗ್ತದೆ. ಅವ್ರ ತಾಯಿದಲ್ಲಿ ಆರೋಗ್ಯ ಪ್ರಾಬ್ಲಮ್, ಅವ್ರ ತಾಯಿ ಕೂಡ ತೀರ್ಕೊಂತಾರೆ. ಇದೇ ಹಿಂಗಾಗ್ತದೆ ಅಂದ್ರೆ.
ಈ ಸಂದರ್ಭದಲ್ಲಿ ನರಸರೆಡ್ಡಿ, ಮುಖಂಡರಾದ ಅಯ್ಯಪ್ಪ ಮ್ಯಾಕಲ್, ರಾಮಯ್ಯ ನಾಯಕ್, ಚಿಕ್ಕಕೊಟ್ನೇಕಲ್, ಅಮರಯ್ಯ ನಾಯಕ್, ನರಸರೆಡ್ಡಿ ನಾಯಕ್ ಸೇರಿದಂತೆ ಇತರರಿದ್ದರು.